ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಸಮ ಸಮ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಮೊದಲಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ, ಒಂದು ಗೆಂಡೆ, ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಪೇಸ್ಟ್ ಹಾಕ್ಕೊಳ್ತೀನಿ. ಇದನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ ಮೊದಲಿಗೆ. ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಲ್ಲಿ ಅರ್ಧ ದೊಡ್ಡ ಹೋಳು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಇದರಲ್ಲಿ ನಮಗೆ ಇವಾಗ ಎರಡು ಕಪ್ಪು ತೆಂಗಿನಕಾಯಿ ಹಾಲು ಬೇಕು. ಒಂದು ಕಪ್ ಅಕ್ಕಿ ಹಾಕ್ತೀನಿ, ಎರಡು ಕಪ್ಪು ತೆಂಗಿನಕಾಯಿ ಹಾಲು ತಗೋಬೇಕು. ಇವಾಗ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ ಹಾಲು ತಗೊಳ್ಳೋಕ್ಕೆ. ಈ ರೀತಿ ರುಬ್ಕೊಂಡಿದ್ದೀನಿ. ಒಳಗಡೆ ಆ ಬೌಲ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಎರಡು ಕಪ್ ಹಾಲು ತಗೋಬೇಕು. ಇವಾಗ ಹಿಂಟ್ಕೊತೀನಿ ಈ ರಸನ ಜಾಲರಿಗೆ ಹಾಕ್ಬಿಟ್ಟು ಹಿಂಟ್ಕೊಂಡು ಮತ್ತೆ ಮತ್ತೆ ನೀರು ಹಾಕ್ಕೊಂಡು ಹಾಕ್ಕೊಂಡು ರುಬ್ಬಿ ರುಬ್ಬಿ ಎರಡು ಕಪ್ ಹಾಲು ತೊಗೊಂಡ್ಬಿಡ್ತೀನಿ. ನೋಡಿ, ಎರಡು ಕಪ್ಪು ಹಾಲು ತಗೊಂಡಿದ್ದೀನಿ, ಕಾಯಿ ಹಾಲು. ಕೆಳಗಡೆ ಒಂದಿದೆ, ಮೇಲ್ ಕಪ್ಪಲ್ಲಿ ಒಂದಿದೆ. ಇವಾಗ ಮಾಡೋಣ. ಕಾಯಿ ಹಾಲಿನ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಮಾಡೋಕ್ಕೆ ಮೊದಲು ಹೀಗೆಲ್ಲ ರೆಡಿ ಮಾಡಿ ಇಟ್ಕೊಬಿಡಿ. ಅದಕ್ಕೆ ಏನೇನು ಪದಾರ್ಥ ಬೇಕು ಅದೆಲ್ಲ ರೆಡಿ ಮಾಡ್ತಾ ಇಟ್ಕೊಂಬಿಡಿ. ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಇಡೋಣ. ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾದಿದೆ, ಇವಾಗ ಹಾಕ್ತೀನಿ. ಕಡಲೆಕಾಯಿ ಬೀಜ ಹುರಿದಿದ್ದೀನಿ, ಹಾಕ್ತೀನಿ ಕಡಲೆಕಾಯಿ ಬೀಜ. ಇದು ಸ್ವಲ್ಪ ಫ್ರೈ ಆಗಲಿ. ಇಷ್ಟು ಫ್ರೈ ಆದರೆ ಸಾಕು. ಕಡಲೆಕಾಯಿ ಬೀಜ ಅಂಗಡಿಯಿಂದ ತಂದಿದ್ದು ಹಾಗೆ ಇಟ್ಟರೆ ಹುಳ ಬಂದ್ಬಿಡುತ್ತೆ, ಅದಕ್ಕೆ ಹುರಿದಿಟ್ಬಿಡ್ತೀವಿ ನಾವು. ಇವಾಗ ಸ್ವಲ್ಪ ಹಿಂಗೆ ಹಾಕೋಣ. ಇವಾಗ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ. ಆಮೇಲೆ ಉಪ್ಪು ಹಾಕ್ತೀನಿ. ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಇದಕ್ಕೂ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಈ ಪೇಸ್ಟ್ ಹಾಕ್ತೀನಿ. ಇವಾಗ ಕಾಯಿ ಹಾಲು ಹಾಕ್ತೀನಿ. ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪು ಕಾಯಿ ಹಾಲು ತೊಗೊಂಡಿದ್ದೀನಿ. ರುಬ್ಬಿ ರುಬ್ಬಿ ಕಾಯಿ ಹಾಲು ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ, ಕುದಿ ಬರಲಿ ಚೆನ್ನಾಗಿ. ಆಮೇಲೆ ಅಕ್ಕಿ ಹಾಕೋಣ. ಇವಾಗ ತೊಳೆದಿರೋ ಅಕ್ಕಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕಟ್ ಮಾಡಿದ್ದೀನಿ, ತೊಳೆದು ಹಾಕ್ತೀನಿ.
ಉಪ್ಪು ಬರ್ತಾಯಿದೆ, ಅಕ್ಕಿನೂ ಹಾಕ್ಬಿಡ್ತೀನಿ. ಇವಾಗ ಲಾಸ್ಟಲ್ಲಿ ಅರಿಶಿನದ ಪುಡಿ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಎರಡು ವಿಷಲ್ ತಗೋತೀನಿ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು. ಈ ರೀತಿ ರೈಸ್ ಮಾಡಿ, ಕಾಯಿ ಹಾಲಿನ ರೈಸ್ ಬಾತ್ ಮಾಡಿ ಈ ರೀತಿ ತುಂಬ ಚೆನ್ನಾಗಿರುತ್ತೆ, ತಂಪು ದೇಹಕ್ಕೂ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ಳೋಣ. ಇವಾಗ ತಣ್ಣಗಾಗಿದೆ ಕುಕ್ಕರು, ಕುಕ್ಕರ್ ಮುಚ್ಚಳ ತೆಗಿತೀನಿ. ಕೆಳಗಡೆಯಿಂದ ಎಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡೋಣ. ಇವಾಗ ನೋಡಿ, ಉದ್ರಾಗಿ ಚೆನ್ನಾಗಿ ಬಂದಿದೆ. ಇವಾಗ ಸರ್ವ್ ಮಾಡೋಣ. ಮೊಸರು ಜೊತೆ ತಿನ್ಬೋದು. ಕಾಯಿ ಹಾಲಿನ ರೈಸ್ ಬಾತ್ ರೆಡಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಳ್ಳಿ. ಒಂದು ಸಲ ನೀವು ಒಮ್ಮೆ ಮನೇಲಿ ಮಾಡಿ ನೋಡಿ, ಬೇಸಿಗೆ ಕಾಲದಲ್ಲಿ ತುಂಬ ತಂಪಾಗಿರುತ್ತೆ, ಮಾಡಿ ನೋಡಿ. ಮೊದಲಿಗೆ ಒಂದು ಹದಿನೈದು ಹಸಿಮೆಣಸಿನ್ಕಾಯಿಗೆ ಹಣ್ಣಾಗಿತ್ತು, ಇದು ಗುಂಟೂರು ಮೆಣಸಿನ್ಕಾಯಿ ಇವು. ಇದನ್ನು ಲೈಟಾಗಿ ಏನು ಹಾಕದೆ ಡ್ರೈ ಹುರ್ಕೊಳ್ತೀನಿ. ಇಲ್ಲಿ ನಾಲ್ಕು ಥರ ಬೇಳೆ ತೊಗೊಂಡಿದ್ದೀನಿ. ಹೆಸರು ಬೇಳೆ, ತೊಗರಿಬೇಳೆ, ಮೈಸೂರು ಬೇಳೆ, ಅವರೆಬೇಳೆ ನಾಲ್ಕು. ಇದನ್ನು ಕ್ಲೀನಾಗಿ ಒಂದು ಮೂರು ಸಲ ತೊಳ್ಕೊಂಡು ಇಟ್ಕೊತೀನಿ. ಇಲ್ಲಿ ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈ ಟೊಮೊಟೊ, ಹೀರೆಕಾಯಿ, ತೊಳೆದಿರೋ ಬೇಳೆ, ಉಪ್ಪು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಮೊದಲು ಮೂರು ವಿಷಲ್ ತಗೊಳ್ತೀನಿ. ಇಲ್ಲಿ ಹುರ್ಕೊಂಡಿದ್ನಲ್ಲ ಹಸಿ ಒಣಮೆಣ್ಸಿನ್ಕಾಯಿ, ಇದ್ರ ಜೊತೆಗೆ ಜೀರಿಗೆ, ಮೆಣಸು, ಉಪ್ಪು, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ ಹಾಕೋತೀನಿ. ಇದನ್ನು ಖಾರ ರುಬ್ಕೋತೀನಿ, ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ನೋಡಿ, ಬೇಳೆ ಎಲ್ಲ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ. ಹೀರೆಕಾಯಿ, ಒಂದು ಟೊಮೊಟೊ ಎಲ್ಲ ಹಾಕಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ಳೋಣ. ಇವಾಗ ಸ್ಟವ್ ಆನ್ ಮಾಡಿ ಇಡ್ತೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇವಾಗ ಇದು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕೊಬ್ಬರಿನೂ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ಸಾ ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ. ಇದೊಂದು ಟೊಮೊಟೊ ಎತ್ಕೊಂಡು ರಸ ಕಿವುಚ್ಬಿಟ್ಟು ಹಾಕೋಣ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಬೆಂದೋಗಿದೆ ಬೇಳೆ. ಇಲ್ಲಿ ಖಾರನೂ ರೆಡಿಯಾಗಿದೆ, ಉಪ್ಸಾರು ಖಾರ. ಇವಾಗ ಇದನ್ನು ಬಗ್ಗಿಸ್ಬಿಟ್ಟು ಅನ್ನಕ್ಕೆ ಇಟ್ಕೊಳ್ಳೋಣ.
ಅನ್ನ ಕೂಡ ರೆಡಿಯಾಗಿದೆ. ಇಲ್ಲಿ ಮೇಜರಿಂಗ್ ಕಪ್ಪಲ್ಲಿ ಒಂದು ಕಪ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಚಿಟಿಕೆ ಉಪ್ಪು ಹಾಕ್ತೀನಿ, ಒಂದು ಸ್ಪೂನಷ್ಟು ಹಿಟ್ಟು ಹಾಕ್ಬಿಟ್ಟು ಈ ರೀತಿ ತಿರುಗ್ಕೋತೀನಿ. ಇಲ್ಲಿ ಅರ್ಧ ಕಪ್ ರಾಗಿ ಹಿಟ್ಟು ಒಂದು ಆಡಿಸ್ಕೊಂಡಿದ್ದೀನಿ. ಒಂದು ಕಪ್ ನೀ ನೀರಿಗೆ ಅರ್ಧ ಕಪ್ ರಾಗಿ ಹಿಟ್ಟು ಪರ್ಫೆಕ್ಟು. ಯಾರು ಬರದೇ ಇದ್ದರೂ ಕೂಡ ಮಾಡ್ಕೋಬೋದು ಮುದ್ದೆನ. ಇದನ್ನೆಲ್ಲ ಗಂಟಿಲ್ಲದ ರೀತಿ ಚೆನ್ನಾಗಿ ಕೆಳಗಡೆನೇ ತಿರ್ಕೊಬಿಡ್ತೀನಿ. ಎಲ್ಲ ಕಲ್ಸ್ಕೊಂಬಿಟ್ಟು ಮಿಕ್ಸ್ ಮಾಡಿ ನೀರೊಳಗಡೆ ಕುದಿಸ್ಬೇಕು. ಕುದಿಸಾದ್ಮೇಲೆ ಈ ಹಿಟ್ಟು ಹಾಕೋಣ. ಇವಾಗ ಸ್ಟವ್ ಆನ್ ಮಾಡಿಡ್ತೀನಿ. ಈ ಥರ ಉಕ್ಕು ಬರುವಾಗ ಹಸಿಟ್ಟು ಹಾಕಬೇಕು. ಹಸಿಟ್ಟು ಹಾಕ್ತೀನಿ. ಇವಾಗ ಹಿಟ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಬಿಡಬೇಕು. ಸಿಮ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ಇವಾಗ ಒಂದು ಸ್ಪ್ಯಾಚುಲನೋ ಮುದ್ದೆ ಕೋಲೋ ಯಾವುದೋ ಅದರಿಂದ ತಿರುಗ್ತಾ ಬರೋದು, ಹೀಗೆ ತಿರುಗ್ತಾ ಬರೋದು. ಒಂದು ಕಪ್ ನೀರಿಗೆ ಅರ್ಧ ಕಪ್ ಹಿಟ್ಟು ಕರೆಕ್ಟು ಅಳತೆ. ಇದೆಲ್ಲ ಹೊಂದ್ಕೊಳ್ಳೋ ತನಕ ತಿರುಗ್ತಾ ಬರಬೇಕು. ಇದೇ ಥರ ಕುದೀತಾ ಕುದೀತಾ ಗಟ್ಟಿಯಾಗಿ ಮುದ್ದೆ ರೂಪಕ್ಕೆ ಬರುತ್ತೆ. ಹೀಗೆ ತಿರುಗ್ತಾ ಇರೋಣ. ಹಸಿಟ್ಟು ಒಂದು ಸ್ವಲ್ಪನೂ ಬೇಡ. ನೋಡಿ, ಈ ರೀತಿ ಗಟ್ಟಿಯಾಗೋ ತನಕ ಸಿಮ್ಮಲ್ಲಿ ಬಿಡಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಮುದ್ದೆ ಕಟ್ಟೋಣ. ಮುದ್ದೆ ಕಟ್ಟಕ್ಕೆ ನಾನು ಒಂದು ಬಟ್ಟೆಲಿ ಕಟ್ತೀನಿ. ನಾನು ಬಟ್ಟೆ ಒದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ಕಟ್ತೀನಿ. ನೋಡಿ, ಈ ರೀತಿ ಮುದ್ದೆ ಕಟ್ಟಿ ಉಪ್ಸಾರು ಹಾಕ್ಕೊಂಡಿದ್ದೀನಿ. ಉಪ್ಸಾರು ಖಾರ, ಹೀರೆಕಾಯಿ. ಈ ಉಪ್ಸಾರು ಖಾರನ ನೀರಿಗೆ ಕಲಸ್ಕೊಬಿಟ್ಟು ಮುದ್ದೆ ಊಟ ಮಾಡೋದು. ಈ ರೀತಿ ನೀವು ಒಂದು ಸಲ ಹೀರೆಕಾಯಿ ಬಳಸಿ ಉಪ್ಸಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಿ ರುಬ್ಬಾಕಿರೋ ಸಾರಿಗಿನ್ನ ಈ ಸಾರೇ ಚೆನ್ನ. ಒಂದು ಸಲ ಮಾಡಿ ನೋಡಿ.